ಹಾಯ್ ಹಲೋ, ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಈಗ ಸ್ವಲ್ಪ ಹುಷಾರಾಗಿದ್ದೀನಿ. ಸೊ ಹುಷಾರಾಗಿ ಆರಾಮ್ಸೆ ಇವಾಗ ಓಡಾಡ್ತಾ ಇದ್ದೀನಿ ಕೂಡ. 2 ದಿವಸದಿಂದ ವಿಡಿಯೋನೇ ಮಾಡಿಲ್ಲ ನಾನು. ಹಾಗೆಯೇ ನಿಮ್ಮ ಜೊತೆಗೆ ಸ್ವಲ್ಪ ಏನಾದರೂ ಮಾತಾಡೋಣ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಏನೋ ಇವಾಗ ರೂಢಿ ಆಗಿದೆ ಏನೋ ಗೊತ್ತಿಲ್ಲ, ನಿಮ್ಮ ಜೊತೆ ಮಾತಾಡ್ತಾ ಇದ್ದೆ ಅಂದರೆ ವಿಡಿಯೋ ಮಾಡಿದ್ರೇ ನಂಗೆ ಸಮಾಧಾನ, ವಿಡಿಯೋ ಬಿಟ್ಟರೆ ಒಂಥರ ಏನೋ ಕಳ್ಕೊಂಡಿದ್ದೀನಿ ಅನ್ನೋ ಫೀಲಿಂಗ್ ಬರುತ್ತೆ. ಸೊ ಅದಕ್ಕೋಸ್ಕರ ಮತ್ತೆ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಕೆಲವೊಬ್ಬರು ಇರ್ತಾರೆ ಫ್ರೆಂಡ್, ಏನೂ ಗೊತ್ತಿಲ್ಲ, ಚಾಡಿ ಹೇಳೋ ಮಾತಂತೂ ಸಖತ್ತಾಗಿ ಹೇಳ್ತಾರೆ. ಚಾಡಿ ಅವ್ರದ್ದು ಇವ್ರದ್ದು, ಇವ್ರು ಹೋಗಿ ಅವ್ರದ್ದು ಏನೇ ಹೇಳ್ತಾರೋ ಗೊತ್ತಿಲ್ಲ. ನನ್ನ ಬಗ್ಗೆದಾಗಂತೂ ತುಂಬ ಹೇಳ್ತಾರೆ. ಅದು ಏನೋ ಗೊತ್ತಿಲ್ಲ ಅವ್ರಿಗೆ, ತಿಂದಿದ್ದನ್ನ ಅರ್ಗಲ್ಲ ಅನಿಸುತ್ತೆ ಫ್ರೆಂಡ್. ಈ ಜನಗಳೇ ಹಿಂಗೆ ಏನಪ್ಪ, ಎಲ್ಲರೂ ಅಲ್ಲ, ಕೆಲವೊಬ್ಬರು. ಅವ್ರಿಗೆ ಎಷ್ಟು ಯಾವ ಥರ ಬುದ್ಧಿ ಹೇಳಿದ್ರು ಗೊತ್ತಿಲ್ಲ, ನಂಗೆ ಗೊತ್ತಾಗ್ತಾ ಇಲ್ಲ ನಂಗಂತೂ ಯಾವ ಥರ ಬುದ್ಧಿ ಹೇಳ್ಬೇಕಂತ. ಹೇಳಿ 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 ನಮ್ಮ ಕೆಲವೊಂದು ಸಂಬಂಧಗಳೇ ದೂರ ಮಾಡಿದ್ದಾರೆ. ಏನೂ ಮಾಡೋಕ್ಕಾಗಲ್ಲ. ನಾವು ಎಷ್ಟು ಕ್ಲೋಸ್ ಇದ್ರಿ ಅಂದರೆ ಅಷ್ಟು ಕ್ಲೋಸಾಗಿದ್ರಿ, ಎಲ್ಲ ಸಂಬಂಧಗಳು ದೂರ ಮಾಡಿದ್ರು ಚಾಡಿ ಹೇಳಿ ಮಾತು. ಏನೋ ಗೊತ್ತಿಲ್ಲ, ನನಗೆ ಹೆಂಗೆ ಕಾಡಿಸ್ತೋ ಏನೋ ಗೊತ್ತಿಲ್ಲ. ನನ್ನ ಮೇಲೆ ಅಂದರೆ ಅಷ್ಟೇ ಜನಗಳು ಇದು ಮಾಡ್ತಾರೆ, ಅಂದರೆ ಜಾಸ್ತಿ ಹಿಂದೆ ಎಲ್ಲ ಚೆನ್ನಾಗಿ ಮಾತಾಡ್ತಾರೆ, ಹಿಂದೆನೇ ಜಾಸ್ತಿ ನನ್ನ ಬಗ್ಗೆ ಆಡ್ಕೊಳೋದು, ಮತ್ತೊಂದು ಮತ್ತೊಂದು ಮತ್ತೊಂದು. ಏನೋ ಗೊತ್ತಿಲ್ಲ ಫ್ರೆಂಡ್, ನನಗೆ ಯಾಕೆ ಈ ಥರ ಕಾಡಿಸುತ್ತೋ ಏನೋ ಗೊತ್ತಿಲ್ಲ. ಮನೆ ಲೈಟ್ ನೋಡಿ ಹೆಂಗೆ ಡ್ಯಾನ್ಸ್ ಆಡ್ತಾಯಿದೆ ಅಂತ. ಏನು ವೈರ್ ಲೂಸ್ ಆಗಿದೆ ಏನೋ ಗೊತ್ತಿಲ್ಲ, ಫುಲ್ಲು ಈ ಥರ ಆಗ್ತಾಯಿದೆ ನೋಡ್ರಿ. ಈ ಥರ ಆದರೆ ಏನು ಮಾಡ್ಬೇಕು ನೋಡ್ರಿ, ಅಡುಗೆ ಮಾಡೋಕ್ಕಾಗ್ತಾಯಿಲ್ಲ, ಬಿಡೋಕ್ಕಾಗ್ತಾಯಿಲ್ಲ. ಫುಲ್ಲು ಉರಿ ಇದನ್ನೇ ನೋಡಿರಿ, ಎಲ್ಲ ಶಾಕ್, ಕಣ್ಣೆಲ್ಲ ಕುಕ್ದಂಗೆ ಆಗ್ತಾಯಿದೆ ಹಂಗೆ. ಫುಲ್ ಆಫ್ ಮಾಡಿಬಿಡೋಣ, ಆಮೇಲೆಲ್ಲ ಬ್ಲಾಸ್ಟ್ ಆದರೆ ಏನು ಮಾಡೋದು <laughs> ಅಲ್ಲೇನ್ರಿ. ಏನು ಮಾಡ್ಬೇಕೇನು ಇವ್ರು ಯಾವಾಗ ರಿಪೇರಿ ಮಾಡಿಸ್ತಾರೋ ಏನಿಲ್ಲ. ಎಲ್ಲ ಆಫ್ ಮಾಡಿದ್ದೆ, ಅದು ಅಡುಗೆ ಮನೆ ಒಂದು ಇಟ್ಕೊಂಡಿದ್ದೆ. ಹಾಫ್, ಅದು ಕೂಡ ಹಾಫ್ ಆಯಿತು. ಹೀಗೆ ಈ ಥರ ಖಾರ, ಬೆಳ್ಳುಳ್ಳಿ, ಎಣ್ಣೆ ಹಚ್ಕೊಂಡು ರೋಲ್ ಮಾಡ್ಕೊಂಡು ತಿಂದರೆ ಆಹಾ ಸೂಪರ್, ಪಿಜ್ಜಾ ಬರ್ಗರ್ ಥರ. ಇದಕ್ಕೆ ಬೆಳ್ಳುಳ್ಳಿ ಜೀರಿಗೆ ಹಾಕ್ಬೋದು, ಬಟ್ ನಾನು ಜೀರಿಗೆ ಬೆಳ್ಳುಳ್ಳಿ ಏನೂ ಹಾಕ್ತಾಯಿಲ್ಲ, ಯಾಕಂದರೆ ನನಗೆ ಇಷ್ಟ ಇಲ್ಲ, ಹೀಟ್ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ. ಬಿಸಿ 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 ರೊಟ್ಟಿ ಇದೆ, ಹಿಂಗೆ ಮಾಡ್ಕೊಂಡು ಕೈ ಇದೆಲ್ಲ ಸವರ್ಕೊಂಡು ನಂಗೆ ಹಿಂಗೆ ತಿನ್ನೋಕೆ ತುಂಬ ಇಷ್ಟ. ಎಲ್ಲ ಮಟ್ಟಿಗೆ ಆಲ್ರೆಡಿ ನಾನು ಹಸಿಮೆಣ್ಸಿನ್ಕಾಯಿ ಅದು ಮಸಾಲೆ ಹಾಕಿ ಮಾಡಿದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಖಾರ ಉಪ್ಪು ಹಾಕೊಂಡು ತಿಂದರೆ ಪಿಜ್ಜಾ ಬರ್ಗರ್ ತಿಂದಂಗೆ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ.
ನಮ್ಮ ಯಜಮಾನ್ರು ಊಟ ಮಾಡ್ತಾಯಿದ್ದಾರೆ ನೋಡ್ರಿ. ಹಾಲು ಅನ್ನ ಬಕ್ರಿ ಮಾಡಿದೆ, ಇದು ಮಸಾಲೆ ಹಾಕಿ ಬಕ್ರಿ ಮಾಡಿದೆ. ಊಟ ಮಾಡ್ತಾ ಇದ್ದಾರೆ ನೋಡ್ರಿ. ಊಟಕ್ಕೆ ಕರೆಯಲ್ಲ.
ಊಟ ಮಾಡೋಣ ಬರ್ರಿ.
ನೋಡ್ರಿ, ಮಾಲ್ಗೆ ಬಂದಿದ್ರಿ. ಸ್ವಲ್ಪ ಮನ್ಯಾಗ ಐಟಮ್ ಖಾಲಿ ಆಗಿದೆ. ಸೊ ಅದಕ್ಕೋಸ್ಕರ ಐಟಮ್ ತೊಗೊಳಕ್ಕೆ ಬಂದಿದ್ದೀನಿ. ಇಷ್ಟು ಜನ ತುಂಬಿದ್ದಾರೆ ನೋಡ್ರಿ. ತಗೊಲ್ಲ ನೋಡ್ರಿ, ಎಣ್ಣೆ ಸೆಕ್ಷನ್ ಇದೆ. ಸನ್ ಪ್ಯೂರ್ ಆಯಿಲ್ ತೊಗೊತೀನಿ ನಾನು. 1 kg ತಗೋ. ಹೋಗಿ ಬಂದ್ರಿ ನೋಡ್ರಿ. ಇನ್ನು ಸಣ್ಣ ಸ್ವಲ್ಪನೇ ಐಟಮ್ ತೊಗೊಂಬಂದಿದ್ದೀನಿ. ಇನ್ನು ತೊಗೊಂಬರ್ಬೇಕು, ಇನ್ನು ಮಸಾಲೆಗಳು ತರಬೇಕು ನೋಡ್ರಿ. ಇಷ್ಟು ತೊಗೊಂಬಂದಿದ್ರಿ. ಇದೇ ಎಷ್ಟಾಯ್ತು ಅಂದರೆ ನಿಮಗೆ ಬಿಲ್ಲು ನೋಡ್ರಿ. ಇಷ್ಟು ಸಾಮಾನಿಗೆ ಎಷ್ಟಾಯಿತು ಬಿಲ್ಲು ಅಂದರೆ, ಅಬ್ಬಾ, ಬೆಂಗಳೂರಲ್ಲಿ ಎಷ್ಟು ಕಷ್ಟ ಅಂದರೆ ನಿಜವಾಗ್ಲು. ಕೆಲವೊಬ್ರು ಅಂತಾರಲ್ಲ, ಅಂದಾಗ ಹೆಂಗೆ ಕೋಪ ಬರುತ್ತಂದರೆ ನೋಡ್ರಿ, ಕಾಣಿಸುತ್ತಾ? ಇರ್ರಿ ಒಂದು ನಿಮಿಷ. ಕಾಣಿಸ್ತಾ ಇಲ್ಲ ಅನ್ಸುತ್ತೆ ಅಲ್ವಾ? ಹ್ಞೂ, ಇವಾಗ ಕಾಣಿಸ್ತಾ ಇದೆಯಲ್ವಾ? ಹ್ಞೂ, ಕಾಣಿಸ್ತಾ ಇದೆ ನೋಡ್ರಿ ಇಲ್ಲಿ. ಇಷ್ಟಾಯ್ತು ನೋಡ್ರಿ, ಏನು ಜಾಸ್ತಿನೇ ಇಲ್ಲ. ಇನ್ನೂ ಐಟಮ್ ತೊಗೊಂಬರ್ಬೇಕು. ಇನ್ನು ಇಷ್ಟೇ ತೊಗೊಂಬಂದ್ರೆ ಇಷ್ಟಾಗಿದೆ. ಕೆಲವೊಬ್ರಿಗೆ ನಮ್ಮ ರಿಲೇಷನಲ್ಲಿ ನಾನು ಕಂಡ್ರೆ ಆಗಲ್ಲ. ಮುಂದೆ ಎಲ್ಲ ಹೊಗಳ್ತಾರ್ರಿ, ಹಿಂದೆ ಎಲ್ಲ ಒಂಥರ. ಹೋಗಿ ಈ ಕಡೆ ಮುಂದೆ ಹೋದ ತಕ್ಷಣ, ಮುಂದಕ್ಕೆ ಹೋಗಿರ್ತೀನಲ್ಲ, ಹಿಂದೆಗಡೆ ಸ್ಟಾರ್ಟ್ ಆಗಿರುತ್ತೆ ನಮ್ಮ ಬಗ್ಗೆ ಮಾತಾಡೋರು. ಇದು ಎಲ್ಲೋದ್ರೂ ಇದೇ ಏನಪ್ಪ ಅನಿಸುತ್ತೆ ಒಂದೊಂದು ಸಾರಿ. ನಿಜವಾಗ್ಲೂ ರೀ, ಸಖತ್ ಬೇಜಾರಾಗುತ್ತೆ. ಅಂಥ ಜನಗಳಿಗೆ ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಆಮೇಲೆ ಚಾಡಿಗಳು ಹೇಳ್ತಾರಲ್ಲ, ಅಂಥವ್ರು ಕಂಡ್ರಂತ ನಂಗೆ ಮುಂಚೆಗೆ ಇಷ್ಟ ಆಗಲ್ಲ ರೀ. ಹಿಂದೆ ಮುಂದೆ ಚಾಡಿ ಹೇಳೋದು, ಅವ್ರದ್ದು ಇವ್ರದ್ದು ಆಡಿದ್ರೇನೆ ಅರ್ಗುತ್ತೇನೋ ಅವ್ರಿಗೆ ಅಂತ ನನಗನ್ಸುತ್ತೆ ನೋಡಿ. ಏನೋ ಗೊತ್ತಿಲ್ಲ ನೋಡ್ರಿ, ಮಾಡುಂಡ್ರೆ ಮಾನವರ ಕಾಟ, ಬೇಡುಂಡ್ರೆ ನಾಯಿ ಕಾಟ ಅಂತ. ನಾವು ನಮ್ಮ ಕಷ್ಟಪಟ್ಟು ದುಡ್ಡು ತಿಂದ್ರೂ ಅವ್ರಿಗೆ ಹೊಟ್ಟೆ ಕಿಚ್ಚು. ಅಯ್ಯೋ, ಬೆಂಗಳೂರಲ್ಲಿದ್ದಾಳೆ, ಬೆಂಗಳೂರಲ್ಲಿದ್ದಾಳೆ, ಚೆನ್ನಾಗಿದ್ದಾಳೆ ಅಂತಾರೆ. ನಿಜವಾಗ್ಲೂ ರೀ, ಏನು ಹೇಳ್ಬೇಕಂತ ನನಗಂತೂ ಒಂದು ತಿಳಿತಲ್ಲ ಇಂಥ ಜನಕ್ಕೆ. ಅವರು ಒಂದ್ಸರಿ ಬೆಂಗಳೂರು ಬಂದು ಇಲ್ಲಿ ಮಾಡಿ ತಿಂದು ಉಂಡು ಎಷ್ಟು ದುಡ್ಡು ಮಿಕ್ಕಿಸ್ತಾರೆ ಅಂತ ನೋಡ್ಬೇಕಲ್ಲೇನ್ರಿ? ಬೇರೆಯವ್ರ ಬಗ್ಗೆ ಆಡೋಕ್ಕಿಂತ ಮುಂಚೆ ಫಸ್ಟ್ ಅವ್ರು ಬಂದು ಇಲ್ಲಿದ್ದು ಅನುಭವಿಸಿ ನೋಡ್ಬೇಕು ಇಲ್ಲಿ ಬೆಂಗಳೂರು ಜೀವನ ಹೆಂಗೆ ಏನು ಅಂತ. ನಾವು ದನ ದುಡ್ದಂಗೆ ದುಡಿದು, ನಾವು ಕಷ್ಟಪಟ್ಟು 1 ರೂಪಾಯಿ ಸಾಲ ಇಲ್ದಂಗೆ ಬದುಕ್ತಾ ಇದ್ದೀರಲ್ಲ, ಅದಕ್ಕೆ ಆಗ್ತಾ ಇಲ್ಲ ಕೆಲವೊಬ್ಬರಿಗೆ. ಸಾರಿ ಫ್ರೆಂಡ್, ನಾ ಏನಾದರೂ ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಎಲ್ಲರಿಗೂ ಅಲ್ಲ, ಕೆಲವೊಬ್ರಿಗೆ ಮಾತ್ರ ಹೇಳ್ತಾ ಇದ್ದೀನಿ.
ಯಾಕೋ ಏನೋ ಗೊತ್ತಿಲ್ಲ, ನನ್ನ ಕಂಡ್ರೆ ಅಂದ್ರೆ ಅಷ್ಟಷ್ಟು ಉರ್ಕೊಂತಾರೋ ನಿಜವಾಗ್ಲೂ. ನನ್ನ ಮನೆಗೆ, ನನ್ನ ಗಂಡನ ಮನೆಗೆ ನಾನು ಕಷ್ಟನೋ ಸುಖನೋ ಒಬ್ಬರ ಹತ್ರನೂ ಕಷ್ಟನೂ ಹೇಳ್ಕೊಳಲ್ಲ, ಸುಖನೂ ಹೇಳ್ಕೊಳಲ್ಲ. ನನ್ನ ಪಾಡಿಗೆ ನಾನು ಮಾಡಿ ಉಣ್ತಾ ಇದ್ದೀನಿ. ಯಾಕಂದರೆ ಅವ್ರನ್ನ ಒಂದು ಹಂತಕ್ಕೆ ತಗೊಂಬಂದು ಅವ್ರ ಜೊತೆಗೆ ಬದುಕ್ತಾ ಇದ್ದೀನಲ್ಲ, ಸಹಿಸೋಕ್ಕಾಗ್ತಾಯಿಲ್ಲ ಕೆಲವೊಬ್ಬರಿಗೆ. ಫ್ರೆಂಡ್, ಈ ವಿಡಿಯೋಲಿಗೆ ಏನು ಮಾಡ್ತೀನಿ, ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಇದನ್ನೆಲ್ಲ ಎತ್ತಿಡಬೇಕು, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಬೇಕು. ನಾಳೆ ಬೇರೆ ಶುಕ್ರವಾರ ಇರೋದು, ಶುಕ್ರವಾರ ಇದೆ ನೋಡ್ರಿ. ಅಲ್ಲಿ ಅಕ್ಕಿ ಚೀಲ ತಂದು ಹಂಗೆ ಬಿಸಾಕಿದ್ರೆ, ಇನ್ನು ಅಲ್ಲಿ ರೊಟ್ಟಿ ಮಾಡಿದ ಹಂಗೆ ಐತಿ. ಎಲ್ಲ ಕ್ಲೀನ್ ಮಾಡಿ ಮಾಡ್ಕೊಳೋಷ್ಟಿಗೆ 12 ಗಂಟೆ ಆಗುತ್ತೆ.